ತಮ್ಮಲ್ಲಿ ವಿವರವನ್ನು ಕೊಡಲು ಬಂದಿದ್ದೇನೆ. ನನ್ನ ಹೆಸರು ಗುರುರಾಜ್ ಕುಲಕರ್ಣಿ ಅಂತ, ಟ್ರಸ್ಟಿ, ಫ್ರೆಂಡ್ ಟ್ರಸ್ಟ್. ನನ್ನ ಜೊತೆ ಶರಣಯ್ಯ ಹೆಬ್ಬಳ್ಳಿ ಮಠ್, ಬ್ಯಾಡ್ಮಿಂಟನ್ ಕೋಚ್ ಅವರಿದ್ದಾರೆ.
ಪ್ರಶ್ನೆ.
ಕಿರಿಯರ ಬ್ಯಾಡ್ಮಿಂಟನ್ ಟೂರ್ನಾಮೆಂಟ್ ದಿನಾಂಕ 7ನೇ ಡಿಸೆಂಬರ್ 2025ರಂದು Match Point Sports Arena Badminton, Uttarahalli Hubli, ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದೆ. ಇದರಲ್ಲಿ ವಯೋಮಾನದಲ್ಲಿ 9 ವರ್ಷ, 11 ವರ್ಷ, 13 ವರ್ಷ, 15 ವರ್ಷ ಹಾಗೂ 17 ವರ್ಷದ ಬಾಲಕ ಬಾಲಕಿಯರು ಭಾಗವಹಿಸಬಹುದಾಗಿದೆ. ವಿಜೇತರಿಗೆ 4000 ರೂಪಾಯಿ ಬಹುಮಾನ, ನಗದು ಬಹುಮಾನ, ಪಾರಿತೋಷಕ ಹಾಗೂ ಪ್ರಮಾಣ ಪತ್ರ ಕೊಡಲಾಗುತ್ತದೆ. ಉಪವಿಜೇತರಿಗೆ 2000 ನಗದು ಬಹುಮಾನ, ಪಾರಿತೋಷಕ ಹಾಗೂ ಪ್ರಮಾಣ ಪತ್ರ ಕೊಡಲಾಗುತ್ತದೆ. ಸೆಮಿಫೈನಲ್ನಲ್ಲಿ ಇದ್ದವರಿಗೆ 750 ರೂಪಾಯಿ ನಗದು ಬಹುಮಾನ, ಪಾರಿತೋಷಕ ಹಾಗೂ ಪ್ರಮಾಣ ಪತ್ರ. ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಪಾರಿತೋಷಕ ಹಾಗೂ ಪ್ರಮಾಣ ಪತ್ರ ನೀಡಲಾಗುತ್ತದೆ. ಇದು ಒಂದು ಯುನೀಕ್ ಅಂತ ಹೇಳಬೇಕು. ಯಾಕಂದರೆ ಸರಿ ನಮ್ಮ ಅನುಮಾನದ ಪ್ರಕಾರ ಸರಿ ಸುಮಾರು ಒಂದು 200 ಮಕ್ಕಳು ಬರ್ಬೋದು ಅಂತ ಅಂದಾಜು ಇಟ್ಕೊಂಡಿದ್ದೀವಿ. ಬೆಳಗ್ಗೆ 8 ಗಂಟೆಗೆ ಶುರುವಾದರೆ ರಾತ್ರಿ 8 ಗಂಟೆವರೆಗೂ ಆಗುವಂಥ ಪ್ರೋಗ್ರಾಮು. ಈ ಸ್ಪೋರ್ಟ್ಸ್ ಎರೀನಾದಲ್ಲಿ ನಮಗೆ ಐದು ಬ್ಯಾಡ್ಮಿಂಟನ್ ಕೋರ್ಟ್ಗಳು ಲಭ್ಯವಿವೆ. ಅಲ್ಲಿ ಎಲ್ಲ ಫೆಸಿಲಿಟಿ ಇದೆ, ಬಾತ್ರೂಮು, ಟಾಯ್ಲೆಟು, ಫುಡ್ ಫೆಸಿಲಿಟಿ ಎಲ್ಲ ಇದೆ.
ಟೋಟಲಿ ಎಷ್ಟು ಟೀಮ್ ಬರುತ್ತೆ ಸರ್?
ಏನು ಸರ್?
ಎಷ್ಟು ಟೀಮ್ ಇದೆ?
ಎಂಟ್ರಿ ಫೀ ₹700 ಇಟ್ಟಿದ್ದೀವಿ ಸರ್, ₹700 entry fee. ಇದಕ್ಕೆ ಹೆಚ್ಚಿನ ವಿವರಗಳಿಗೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ. ತಾವು ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಕಟಿಸಿ ನಮಗೆ ಪ್ರೋತ್ಸಾಹ ಮಾಡಬೇಕಂತ ಕೇಳ್ಕೊಳ್ತೀನಿ. ಯಾಕಂದರೆ ಈ ಮಕ್ಕಳು ಇದರಲ್ಲಿ ವಿಜೇತರಾದವರಿಗೆ ನಾವು ರಾಜ್ಯ ಮಟ್ಟಕ್ಕೆ ಯಾರಾದರೂ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋರಿದ್ರೆ ಅವ್ರನ್ನ ನಾವು ನಮ್ಮ ಸಂಸ್ಥೆಯಿಂದ ಸ್ಪಾನ್ಸರ್ಶಿಪ್ ಮಾಡಿ ಕಳಿಸ್ತೀವಿ. ಅದೇ ರೀತಿಯಾಗಿ ಈ ಟೂರ್ನಾಮೆಂಟ್ನಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ನಾವು ಮುಂದಿನ ದಿನಗಳಲ್ಲಿ ಒಂದು ವಿಶೇಷ ಕೋಚಿಂಗ್ ಕ್ಯಾಂಪ್, ಅಂದರೆ ರಾಜ್ಯ ಮಟ್ಟದ ಆಟಗಾರರಿಂದ ಒಂದು ವಿಶೇಷ ಕೋಚಿಂಗ್ ಕ್ಯಾಂಪ್ ಮಾಡಬೇಕಂತೇಳಿ ಒಂದು ಆಯೋಜನೆ ಇಟ್ಟುಕೊಂಡಿದ್ದೀವಿ.